ಅಲ್ಲ, ಇದಕ್ಕಿಂತ ಮುಂಚೆ ಯಾರ ಕೆಲವರೆಲ್ಲ ಸಿ ಎಸ್ ಕೆ ಅಂತ ಅಂದ್ರೆ ಹಿಂದೆ, ಅದಕ್ಕೆ ಕೇಳಿದೆ ನಾನು.
ಕೆಲವ್ರು ಇದಾರೆ.
ಇಲ್ಲಿ ಯಾರ ಸಿ ಎಸ್ ಕೆ ಫ್ಯಾನ್ ಅಂತ ಅದಕ್ಕೆ ಶರ್ಟ್ ಬೇರೆ ಬಿಚ್ಚಿಬಿಟ್ಟಿದ್ದಾನೆ ಅಲ್ಲಿ.
ಈ ಸಲ ಕಪ್ ಹೊಡೆದೇ ನಮ್ದು.
ಈ ಸಲ ಕಪ್.
ಅಂಕಲ್ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಜೆ ಸಿ ಬಿ ಕಪ್ ಹೊಡೆಯೋದು ಆರ್ ಸಿ ಬಿ.
ವಾ, ಸೂಪರ್ ಸೂಪರ್.
ಅವಾಗ ಮೋಗ್ಲಿ ಇವಾಗ.
ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈಗ I P L ಶುರು ಆಗ್ತಾ ಇದೆ, ನೋಡೇ ಇರ್ತೀರಾ. ಆರ್ ಸಿ ಬಿ ಅಂದ್ರೆ ಒಂಥರ ಲಾಯಲಿಟಿ ಫ್ಯಾನ್ಸ್ಗೆ ಇನ್ನೊಂದು ಹೆಸರು ಆರ್ ಸಿ ಬಿ ಅಂತ ಕರಿತೀವಿ. ಇವರು ನೋಡ್ಬಿಟ್ರೆ ನೀವೇನಂತೀರ ಅಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತೆಲ್ಲ ಹೇಳ್ತೀವಿ. ಅದೇ ರೀತಿ ಇಂದಿನ ಫ್ಯಾನ್ಸೇ ಮುಂದಿನ ಆರ್ ಸಿ ಬಿ ಫ್ಯಾನ್ಸ್ ಆಗ್ತಾರೆ. ಅವ್ರ ವಯಸ್ಸಿಗೂ ಅವ್ರ ಆರ್ ಸಿ ಬಿ ಇಟ್ಟ ಅಭಿಮಾನಿಗೂ ನೋಡಿದ್ರೆ ನೀವು ಖಂಡಿತ ಅವರು ಶಾಕ್ ಆಗೇ ಆಗ್ತೀರಾ. ಒಂದ್ಸಲ ನೋಡ್ಬಿಡಿ ಯಾವ ರೀತಿ ಇದಾರಂತ. ಇವ್ರು ಬಂದ್ಬಿಟ್ಟು ಬಳ್ಳಾರಿಲಿ ಸುಮಾರಾಗಿ ನಲವತ್ತು ಸೆಲ್ಸಿಯಸ್ ಉಷ್ಣಾಂಶ ಇರುತ್ತೆ, ಅದ್ರಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಎಕ್ಸ್ಪೆಷಲಿ ಇವತ್ತು ಪಂಜಾಬ್ ಆರ್ ಸಿ ಬಿ ಮ್ಯಾಚ್ ಇದೆ, ಆ ಮ್ಯಾಚ್ಗೆ ಇವರು ಸಪೋರ್ಟ್ ಮಾಡಕ್ ಹೇಳಿ ಶೂಟ್ ಮಾಡಕ್ ಬಂದಾರೆ ವಿಡಿಯೋ. ಇವ್ರು ಒಂದ್ ಎರಡ್ ಸಂಪೇಳೋಣ. ಮತ್ತೆ ಅವರು ಆರ್ ಸಿ ಬಿ ಅವ್ರ ಮನ್ಸಲ್ಲಿ ಯಾವ ರೀತಿಯಾದ ಒಂದು ಎಮೋಷನ್ಸ್ ಇದೆ, ಯಾವ ರೀತಿಯಾದ ಮಾತುಗಳೆಲ್ಲ ಇದಾವೆ, ಯಾವ ಟೀಮ್ ಎಲ್ಲ ಇಷ್ಟ. ಯಾಕಂದ್ರೆ ಕೆಲವರೆಲ್ಲ ಆರ್ ಸಿ ಬಿ ಜೆರ್ಸಿ ಹಾಕಿರ್ತಾರೆ ಅಷ್ಟೇನೆ, ಆದ್ರೆ ಆರ್ ಸಿ ಬಿ ಫ್ಯಾನ್ಸ್ ಆಗಿರಲ್ಲ, ಬೇರೆನೆ ಟೀಮ್ ಫ್ಯಾನ್ಸ್ ಆಗಿರ್ತಾರೆ. ಅಂತಾರೆಲ್ಲ ವಿಚಾರಿಸೋಣ, ನೋಡೋಣ. ಚಿಕ್ಕ ಮಕ್ಕಳ ಬಗ್ಗೆ ನೋಡ್ತಿರ್ಬೋದು ನೀವು, ಅವರೆಲ್ಲ ಆರ್ ಸಿ ಬಗ್ಗೆ ಏನೆಲ್ಲ ಮಾತಾಡ್ತಾರೆ ಅಂತ ಕೇಳೋಣ, ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮನೋಜ, I P L ನೋಡ್ತಾ ಇರ್ತೀಯಾ?
ಹಾ, ನೋಡ್ತಿರ್ತೀನಿ.
ಎಷ್ಟನೇ ಕ್ಲಾಸ್ ಈಗ?
ನಾನು ಹೇಳಿ.
ಆರ್ ಸಿ ಬಿ ಅಂದ್ರೆ ಇಷ್ಟನಾ?
ಹಾ, ತುಂಬಾ ಇಷ್ಟ.
ಅದರಲ್ಲಿ ಯಾವ ಪ್ಲೇಯರ್ ಇಷ್ಟ ಆಗ್ತಾನೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿನಾ? ಈ ಸಲ ಕಪ್ ನಮ್ದೇ ಅಂತೀಯಾ?
ಹಾ.
ಗೆಲ್ತಾರಾ?
ಹಾ, ಪಕ್ಕ.
ನೋಡ್ತೀಯ ಮ್ಯಾಚ್ಗಳೆಲ್ಲ ಆಡಿದಾಗ?
ಹಾ, ನೋಡ್ತಿರ್ತೀನಿ.
ಬೇರೆ ಕೊಡಿ. ಹೆಸರೇನಮ್ಮೆ?
ತನುಜ.
ತನುಜಾನ? ಏನಕ್ಕೆ ಕೇಳಿದಿಲ್ಲ?
ನಾವು ಶೂಟ್ ಮಾಡ್ಕೋಸ್ಕರ ಬಂದಿದ್ವಿ ಆರ್ ಸಿ ಬಿ ಸಾಂಗ್.
ಏನಕ್ಕೆ ಅಂದ್ರೆ ಆರ್ ಸಿ ಬಿಗೆಲ್ಲ ಸಪೋರ್ಟ್ ಮಾಡಕ್ ಬಂದಿದ್ರಾ? ಇದು ಸಾಂಗ್ ಶೂಟ್ ಮಾಡ್ತಾ ಇದ್ದೀರಾ?
ಈ ಸರಿ ಕಪ್ ನಮ್ದು.
ಈ ಸಲ ಕಪ್ ನಮ್ದೇ ಅಂತೀಯ? ಆ ಮ್ಯಾಚ್ ನೋಡ್ತಾ ಇರ್ತೀರಾ?
ಹಾ, ನೋಡ್ತಾ ಇದ್ದೀನಿ.
ಮ್ಯಾಚ್ ನೋಡ್ತಾ ಇರ್ತೀಯಾ? ಆರ್ ಸಿ ಬಿ ಅಲ್ಲಿ ಯಾವ ಪ್ಲೇಯರ್ ಇಷ್ಟ ಆಗ್ತಾನೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿನಾ? ಯಾಕೆ, ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾನಂತನಾ? ಇಲ್ಲ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ.
ಬೇರೆ ಕೊಡು.
ರಾಧಿಕಾ.
ಏ ಇಲ್ಲ, ಮಾತಾಡ.
ಆರ್ ಸಿ ಬಿ ಅಲ್ಲಿ ಯಾವ ಪ್ಲೇಯರ್ ಇಷ್ಟ ಆಗ್ತಾನೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿನಾ? ಎಲ್ಲರಿಗೂ ಫೇವ್ರೇಟ್ ವಿರಾಟ್ ಕೊಹ್ಲಿ ಅಂತ ಇದ್ದಾರೆ. ಇವತ್ತು ಪಂಜಾಬ್ ಆರ್ ಸಿ ಬಿ ಅವರ ಮ್ಯಾಚ್ ಇದೆ, ವಿರಾಟ್ ಕೊಹ್ಲಿ ಹಂಡ್ರೆಡ್ ಹೊಡೆದು ಮ್ಯಾಚ್ ಎಲ್ಲ ಗೆಲ್ಸಲ್ಲ ಅಂತ ಎಲ್ಲರೂ ಬಯಸೋಣ. ನಿಮ್ಮ ಹೆಸರು?
ಹಲೋ, ರಾಧಿಕಾ ಸರ್.
ರಾಧಿಕಾನಾ? I P L ಅಲ್ಲಿ ಯಾವ ಟೀಮ್ ಇಷ್ಟ ಆಗುತ್ತೆ?
ವಿರಾಟ್ ಕೊಹ್ಲಿನೇ.
ಅಲ್ಲಲ್ಲ, ಪ್ಲೇಯರ್ ಅಲ್ಲ, ಟೀಮ್.
ಟೀಮಾ?
ಹಾಂ,
R C B.
R C ಬಿನೇ.
R C B ಇಷ್ಟ ಆಗುತ್ತೆ.
ಹಾ, ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ ತರ ಇರೋದು ನಾವು.
ಪ್ಲೇಯರ್ ಬಂದು ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ ಅಲ್ಲೇ.
R C B fans.
ಅಲ್ಲ, ಇದಕ್ಕಿಂತ ಮುಂಚೆ ಯಾರ ಕೆಲವರೆಲ್ಲ ಸಿ ಎಸ್ ಕೆ ಅಂತ ಅಂದ್ರೆ ಹಿಂದೆ, ಅದಕ್ಕೆ ಕೇಳಿದೆ ನಾನು.
ಕೆಲವ್ರು ಇದಾರೆ.
ಇಲ್ಲ ಬಂದಿದ್ದಾನ, ಇಲ್ಲ ಬಂದಿದ್ದಾನೆ.
ಇಲ್ಲಿ ಯಾರು ಸಿ ಎಸ್ ಕೆ ಫ್ಯಾನ್ ಅಂತ ಅದಕ್ಕೆ ಶರ್ಟ್ ಬೇರೆ ಬಿಚ್ಚಿಬಿಟ್ಟಿದ್ದಾನೆ ಅಲ್ಲಿ.
ಈ ಸಲ ಕಪ್ ಹೊಡೆದೇ ನಮ್ದು ಸರ್.
ಈ ಸಲ ಕಪ್ ನಮ್ದೇ ಅಂತೀರ?
ಆರ್ ಸಿ ಬಿ ಕಪ್.
ಆರ್ ಸಲ ಸೋತ್ರು ಆರ್ ಸಿ ಬಿನೇ, ಅರವತ್ ಸಲ ಸೋತ್ರು ಆರ್ ಸಿ ಬಿನೇ, ಅರವತ್ ಸಲ ಸೋತ್ರು ಆರ್ ಸಿ ಬಿನೇ.
ಇವತ್ತು ಪಂಜಾಬ್ ಆರ್ ಸಿ ಬಿ ಇದೆ.
ಈ ಸಲ ಕಪ್
ವಾವ್, ಏ
ಈ ಸರಿ ಕಪ್ ನಮ್ದೇ, ಈ ಸರಿ ಕಪ್ ನಮ್ದೇ. ಜೈ ಆರ್ಸಿಬಿ.
ಅಂಕಲ್ ಹೊಡಿತೀವಿ ಸುಬ್ಬೆ ಹೇಳ್ರು. ಅಂಕಲ್ ಮಣ್ಣೆತ್ತ ಜೆ ಸಿ ಬಿ, ಕಪ್ ಹೊಡೆಯೋದ್ ಆರ್ ಸಿ ಬಿ.
ಹೇಳಿ,
ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಇದಕ್ಕಿಂತ ಮುಂಚೆ ಅದೊಂದು ಸಲ ಹೇಳ್ಬಿಡಿ ನಮಗೆ. ಅದೇ ಜೆ ಸಿ ಬಿ ಅಂದ್ರೆ ಅದು.
ಮಣ್ಣೆತ್ತ ಜೆ ಸಿ ಬಿ, ಕಪ್ ಹೊಡೆಯೋದ್ R C B.
ವಾ, super super.
ಅವಾಗ ಮೋಗ್ಲಿ, ಇವಾಗ.
Okay okay, thank you.
ಸಾಕು ಸಾಕು, okay, thank you.